ರಾಕೇಶ, ನಾನು ಹೇಳೋವರೆಗೂ ಇವರಿಬ್ರು ಇಲ್ಲೇ ಇರಬೇಕು.
ಸರಿ ಸ್ವಾಮೀಜಿ, ನಾನು ನೋಡ್ಕೋತೀನಿ ಬಿಡಿ.
ಇವತ್ತು ಪೌರ್ಣಮಿ, ಇವತ್ತು ರಾತ್ರಿನೇ ಇವರಿಬ್ರನ್ನ ನಾನು ಬಲಿ ಕೊಡ್ಬೇಕಾಗತ್ತೆ.
ಸರಿ ಸ್ವಾಮೀಜಿ, ನೀವೇನೇ ರೆಡಿ ಮಾಡ್ಕೋಬೇಕು ಎಲ್ಲ ಮಾಡ್ಕೊಳ್ಳಿ. ನಾನಿವತ್ತು ಇಲ್ಲೇ ಮಲ್ಕೊಂಡು ನಾನು ಕಾಯ್ತೀನಿ ಇವ್ರನ್ನ. ಒಟ್ನಲ್ಲಿ ಅಲ್ಲಿ ಆತ್ಮ ಬಂದು ನನಗೆ ಮತ್ತೆ ತೊಂದರೆ ಕೊಡಬಾರ್ದು.
ಅದ್ರ ಜವಾಬ್ದಾರಿ ನಂದು, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಇವರಿಬ್ರನ್ನ ಬಲಿ ಕೊಟ್ಟ ಮೇಲೆ ನನಗೆ ವಿಶೇಷವಾದ ಶಕ್ತಿ ಬರುತ್ತೆ. ಅದರಿಂದ ನಾನು ಆ ಲಿಲ್ಲಿ ಆತ್ಮನ ಸಂಪೂರ್ಣವಾಗಿ ನಾಶ ಮಾಡಿಬಿಡ್ತೀನಿ. ನೀನು ಚಿಂತೆ ಮಾಡಬೇಡ. ಆದರೆ ಇವ್ರನ್ನೇನಾದ್ರು ತಪ್ಪಿಸ್ಕೊಂಡು ಹೋಗಕ್ಕೆ ಬಿಟ್ಟರೆ ನೀನು ನಿನ್ನ ಕತೆನ ಅಲ್ಲಿ ಅಲ್ಲಿ ಆತ್ಮ ಮುಗಿಸ್ಬಿಡುತ್ತಷ್ಟೆ. ಆಮೇಲೆ ನಾನು ಏನು ಮಾಡೋದಕ್ಕಾಗಲ್ಲ.
ಇಲ್ಲ ಇಲ್ಲ ಸ್ವಾಮೀಜಿ, ಹಂಗೆ ಆಗೋದಕ್ಕೆ ನಾನು ಬಿಡೋದೇ ಇಲ್ಲ. ಒಟ್ನಲ್ಲಿ ಆ ಇಲ್ಲಿ ಆತ್ಮ ನಾಶ ಆಗಬೇಕು, ನಾನು ಬದುಕಬೇಕು.
ಹ್ಞೂ ಆಯಿತು, ನಾನು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೋತೀನಿ. ಕರೆಕ್ಟಾಗಿ ರಾತ್ರಿ ಮೂರು ಗಂಟೆ, ಈ ಕಡೆ ಹಗಲು ಆಗಿರಬಾರ್ದು, ಈ ಕಡೆ ರಾತ್ರಿ ಕೂಡ ಆಗಿರಬಾರ್ದು. ಮಧ್ಯದಲ್ಲಿ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಳಗೆ ನಾವು ಈ ಕೆಲಸನ ಮುಗಿಸ್ಬೇಕು.
ಸರಿ ಸ್ವಾಮೀಜಿ, ನೀವು ಹೋಗಿ ರೆಡಿ ಮಾಡ್ಕೊಳ್ಳಿ.
ಲೇ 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 ಪಾಪಿ ನನ್ನ ಮಗನೇ, ಏನೋ ಏನೋ ಮಾಡ್ತಿರೋದು ನೀನು? ನೀನು ಮಾಡ್ತಿರೋದಾದ್ರೂ ಸರಿ ಇದೆಯೇನೋ? ಹೆತ್ತ ತಂದೆ ತಾಯಿನೇ ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ಯಲ್ಲ, ನೀನು ಒಬ್ಬ ಮಗನೇನೋ? ನಿನ್ನನ್ನು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು, ನೀನು ತುಂಬ ಚೆನ್ನಾಗಿರ್ಬೇಕು ಜೀವನದಲ್ಲಿ ಅಂತ ನಾವೆಲ್ಲ ಎಷ್ಟು ಕಷ್ಟಪಟ್ವಿ. ನಿನಗೋಸ್ಕರ ಒಂದು ಹೆಣ್ಮಗಳು ಜೀವನ ಹಾಳಾಗುತ್ತೆ ಅಂತಲೂ ಯೋಚನೆ ಮಾಡ್ದೇನೆ. ಪಾಪ ಆ ಒಳ್ಳೆ ಹೆಣ್ಮಗಳನ್ನ ಶಾಂತನ ನಿನಗೆ ಹೆಂಡತಿಯಾಗಿ ತಗೊಂಡು ಬಂದ್ವಲ್ಲೋ. ಆಗ್ಲೇ ಆಗ್ಲೇ ನೀನು ಅರ್ಥ ಮಾಡ್ಕೋಬೇಕಿತ್ತು ನಮ್ಮನ್ನ. ನಂದು ಬಿಡು, ನಿಮ್ಮಮ್ಮ ನೀನು ಹುಟ್ಲಿ ಅಂತ ದೇವ್ರ ಹತ್ರ ಹರಕೆ ಕಟ್ಕೊಂಡು ಒಂಬತ್ತು ತಿಂಗಳು ಹೊತ್ತು ಎತ್ತು ನಿನ್ನ ಮುದ್ದಾಗಿ ಸಾಕಿದ್ಲಲ್ಲ. ನನ್ನ ಮಗ ಹಾಗಿರ್ಬೇಕು ಹೀಗಿರಬೇಕು, ಇನ್ನೊಬ್ಬರ ಮುಂದೆ ಕೈ ಚಾಚಬಾರ್ದು, ಚೆನ್ನಾಗಿ ಬದುಕಬೇಕು ಬಾಳಲ್ಲಿ ಅಂತ ಏನೇನೋ ಆಸೆಗಳನ್ನ ಇಟ್ಕೊಂಡ್ಲಲ್ಲೋ. ಅವಳನ್ನು ಕೊಲ್ಬೇಕು ಅಂತ ಅನ್ಸ್ಬಿಡ್ತಾ ನಿನಗೆ. ಮಾತಾಡೋ ಮಾತಾಡೋ ಪಾಪಿ.
ನಾನಿವಾಗ ಏನು ಮಾತಾಡೋ ಪರಿಸ್ಥಿತಿ ಇಲ್ಲ ಕಣಪ್ಪ. ನೀವೇನು ವಿಶೇಷವಾಗಿ ನನ್ನನ್ನು ಸಾಕಿಲ್ಲ, ಎಲ್ಲರೂ ಸಾಕೋ ಥರನೇ ಸಾಕಿರೋದು. ನನಗೆ ಇಷ್ಟ ಇಲ್ಲ ಅಂತಂದ್ರೂ ಆ ಡುಮ್ಮಿನ ಕಟ್ಕೊಬಂದು ನನಗೆ ಕಟ್ಟಿದ್ರಿ. ಅದು ಯಾವಳೋ ಕಣಿ ಹೇಳೋಳು ಮಾತು ಕಟ್ಕೊಂಡು ಮೂರು ತಿಂಗಳಷ್ಟೇ, ಆಮೇಲೆ ಅವಳು ಸತ್ತೋಗ್ತಾಳೆ ಹಾಗೆ ಹೇಗೆ ಏನೇನೋ ಹೇಳಿದ್ರಲ್ಲ. ನಿಮ್ಮ ಮಾತನ್ನು ನಂಬ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಂಡು ಆ ಮೂದೇವಿ ಗಂಟಾಕ್ದೆ. ಆಮೇಲೆ ಆಮೇಲೆ ಏನಾಯ್ತು? ಎಲ್ಲ ಸುಳ್ಳು ಅಂತ ಗೊತ್ತಾದ್ಮೇಲೆ ನೀವು ಅವಳ ಜೊತೆ ಸಂಸಾರ ಮಾಡು, ತುಂಬ ಒಳ್ಳೆ ಹುಡುಗಿ ಅವಳು, ಹಾಗೆ ಹೀಗೆ ನನ್ನ ಬ್ರೈನ್ ವಾಶ್ ಮಾಡಕ್ಕೆ ನೋಡ್ತೀರಾ.
ಅಲ್ಲ ಕಣೋ ರಾಕೇಶ, ಅವಳು ಸ್ವಲ್ಪ ದಪ್ಪ ಇರ್ಬೋದು ಕಣೋ, ಆದರೆ ಒಳ್ಳೆ ಮನ್ಸಿರೋ ಹುಡುಗಿ ಎಲ್ಲೋ ಸಿಗ್ತಾರೆ. ಅಂದ ಚಂದಕ್ಕಿಂತ ಗುಣ ಕಣೋ ಮುಖ್ಯ.
ಏ ಸಾಕು ಸುಮೀರಮ್ಮ, ನೀನ ಗುಣ ತಗೊಂಡು ನಾನು ಉಪ್ಪು ಖಾರ ಹಾಕೊಂಡು ನಿಕ್ಲ. ಗುಣ ಅಂತೆ ಗುಣ. ನನಗೆ ಗುಣಕ್ಕಿಂತ ಅಂದ ಚಂದನೇ ಮುಖ್ಯ. ನಾಲ್ಕು ಜನದ ಮುಂದೆ ಇಬ್ರು ಹೋಗ್ತಾ ಇದ್ರೆ ಅಮ್ಮ ಮಗ ಹೋಗ್ತಾ ಇದ್ದಾರೆ ಅನ್ನೋ ಥರ ಇರಬಾರ್ದು, ಗಂಡ ಹೆಂಡತಿ ಹೋಗ್ತಾ ಇದ್ದಾರೆ ಅನ್ನೋ ಥರ ಇರಬೇಕು. ಅವಳ ಜೊತೆ ನಾನು ಹೋಗ್ತಾ ಇದ್ರೆ ಅಮ್ಮ ಮಗನ ಥರನೇ ಅನ್ಸೋದು. ಚಿಚಿ, ಅವಳ ಹತ್ರ ನನಗೆ ಸಂಸಾರ ಮಾಡೋದಿಲ್ಲ, ಅವಳ ಪಕ್ಕ ನಿಂತ್ಕೊಳ್ಳೋಕ್ಕೂ ಅಸಹ್ಯ ಆಗುತ್ತೆ. ಇನ್ನೂ ಅವಳ ಜೊತೆ ಖುಷಿಯಾಗಿರೋದು ಬೇರೆ, ನನ್ನ ಕೈಲಿ ಸಾಧ್ಯ ಇಲ್ಲ. ಅವಳು ಏನಾದ್ರು ಇವತ್ತು ಅವ್ರ ಅಪ್ಪ ಅಮ್ಮ ಬಂದು ಕರ್ಕೊಂಡು ಹೋಗಿಲ್ಲ ಅಂದಿದ್ರೆ ಅವಳದು ಇದೇ ಇದೇ ಪರಿಸ್ಥಿತಿ ಆಗಿರ್ತು ನಿಮ್ಮ ಪರಿಸ್ಥಿತಿ. ಹ್ಞೂ, ಅವಳನ್ನು ಸೇರಿಸಿ ಬಲಿ ಕೊಟ್ಬಿಡ್ತಾ ಇದ್ವಿ.
ಲೋ ರಾಕೇಶ, ನೀನ್ ತುಂಬಾ ದೊಡ್ಡ ತಪ್ಪು ಮಾಡ್ತಿದ್ಯಾ ಕಣೋ, ದೊಡ್ಡ ತಪ್ಪು ಮಾಡ್ತಿದ್ಯಾ. ನಾನೊಬ್ಳು ತಾಯಿಯಾಗಿ ನಿನಗೆಲ್ಲ ರೀತಿ ಪ್ರೀತಿನೂ ಕೊಟ್ಟಿದ್ದೀನಿ. ನಾನು ಯಾವುದೇ ರೀತಿ ನಿನಗೆ ಕೊರತೆ ಮಾಡಿಲ್ಲ ಕಣೋ. ನಿನಗೆ ತಕ್ಕ ಹೆಣ್ಣೆ ತಗೊಂಡು ಬಂದಿದ್ದು ನಾನು, ನೀನು ಅರ್ಥ ಮಾಡ್ಕೋತಿಲ್ಲ ಅಷ್ಟೆ.
ನೀವು ನನ್ನ ಅರ್ಥ ಮಾಡ್ಕೋತಿಲ್ಲ. ನನ್ನ ಟೇಸ್ಟ್ ಏನು, ನನ್ನ ಸ್ಟೇಟಸ್ ಏನು. ಈಗಲೂ ನಾನು ಇರೋದಕ್ಕೆ ಹುಡುಗಿರು ಕ್ಯೂ ಕ್ಯೂ ನಿಲ್ತಾರೆ. ಅಂಥದ್ರಲ್ಲಿ ಯಾವುದೊಂದು ಮೂಟೆನ ಕರ್ಕೊಬಂದು ಇಟ್ಬಿಟ್ರೆ ನೀವು ಅವಳ ಜೊತೆ ನಾನು ಜೀವನ ಪೂರ್ತಿ ಏನಾಗಬೇಕಾ?
ರಾಕೇಶ, ನೀನು ಹೇಳ್ತಿದ್ಯಲ್ಲ ಜನಗಳು ಆಡ್ಕೋತಾರೆ ಹಾಗೆ ಹೀಗೆ ಅಂತ, ಯಾವ ಜನಗಳು ಕಷ್ಟ ಬಂದಾಗ ಬರಲ್ಲ ಕಣೋ. ಈಗಿನ ಕಾಲದಲ್ಲಿ ಕಟ್ಕೊಂಡಿರೋ ಹೆಂಡ್ತಿನೇ ನಿಂತರ ನಿಂತರ ಬುದ್ಧಿ ಇದ್ರೆ ನಿನ್ ಜೊತೆ ಯಾರೂ ಇರಲ್ಲ. ಅಂಥದ್ರಲ್ಲಿ ನಮ್ಮ ಶಾಂತ ನೀನು ಈಗೆಲ್ಲ ಮೋಸ ಮಾಡ್ತಿದ್ಯಾ ಅಂತ ಗೊತ್ತಿದ್ರು ಅವಳು ನಿನ್ ಜೊತೆ ಸಂಸಾರ ಮಾಡ್ಬೇಕನ್ಕೊಂಡೇ ಇಲ್ಲಿದ್ಲು. ಅಂತ ಮುಗ್ಧ ಹೆಣ್ಣಿಗೆ ಮೋಸ ಮಾಡಿಬಿಟ್ಟಲ್ಲ. ಅವ್ರ ಅಪ್ಪ ಅಮ್ಮ ಎಷ್ಟು ತೊಂದ್ಕೋತಾರೆ ಗೊತ್ತಾ? ಅವ್ರ ಕಣ್ಣೀರಿನ ಶಾಪ ನಿನಗೆ ತಟ್ಟದೆ ಬಿಡೋದಿಲ್ಲ, ತಟ್ಟದೆ ಬಿಡೋದಿಲ್ಲ ಕಣೋ.
ಸಾಕು ನಿಲ್ಸಮ್ಮ ನೀನು ಆಡಿದ ನಾಟಕ. ಯಾರ ಕಣ್ಣೀರಿನ ಶಾಪನೂ ನನಗೆ ತಟ್ಟೋದಿಲ್ಲ.
ಯಾಕೋ ತಟ್ಟೋದಿಲ್ಲ? ಯಾಕೆ ತಟ್ಟೋದಿಲ್ಲ? ಈಗಾಗಲೇ ಒಂದು ಹೆಣ್ಮಗಳನ್ನ ಕೊಂದು ಅನುಭವಿಸ್ತಾ ಇದೆಯಾ ಹೆದರ್ಕೊಂಡು. ಆ ಹೆಣ್ಮಗಳು ಆತ್ಮಕ್ಕೆ ಶಾಂತಿ ಸಿಗದೆ ಪಾಪ ಅಲ್ದಾಡ್ತಾ ಇದೆ, ಅದನ್ನು ಕೂಡ ಬಂದ್ಸಿಟ್ಟಿದ್ದೀರಾ. ಹ್ಮ್, ಇದೆಲ್ಲ ಹೇಗೆ ಗೊತ್ತಾಯ್ತು ಅಂತ ಯೋಚನೆ ಮಾಡ್ತಿದ್ಯಾ ನೀನು? ಮತ್ತೆ ಆ ಕಳ್ ಸ್ವಾಮೀಜಿ ಇಬ್ರು ಮಾತಾಡ್ತಿದ್ದಿದ್ದನ್ನ ನಾನು ನಿಮ್ಮಮ್ಮ ಇಬ್ರು ನಿಂತ್ಕೊಂಡು ಕೇಳಿಸ್ಕೊಂಡ್ವಿ. ಯಾಕೋ ಯಾಕೋ ನಮ್ಮ ಹೊಟ್ಟೆಲಿ ಹುಟ್ಬಿಟ್ಟೆ ನೀನು?
ಓ, ಎಲ್ಲ ಗೊತ್ತಾಗಿದೆ ನಿಮಗೆ, ಇನ್ಯಾಕೆ ನಾನು ಚಿಂತೆ ಮಾಡಬೇಕು? ನಾನೇ ಹೇಳಬೇಕಂತ ಅಂದ್ಕೊಂಡಿದ್ದೆ, ನಿಮ್ಗೇನೇನೋ ಅವಶ್ಯಕತೆ ಇಲ್ಲ ನನಗೆ ಹೇಳೋದು ಅಂತ ಸುಮ್ಮನಾಗಿದ್ದೆ. ಹ್ಞೂ, ನೀವು ಚೆನ್ನಾಗೆ ಕಿವಿ ಕೊಟ್ಟಿದ್ದೀರ ಹಾಗಿದ್ರೆ.
ಸಾಕು ಮುಚ್ಚ ಬಾಯ್ನ, ಏನಂತ ಮಾತಾಡ್ತೀಯ ನೀನು? ಮಾಡಿರೋದೇ ದೊಡ್ಡ ತಪ್ಪು, ಅದರಲ್ಲಿ ನಿಂದೆ ಸರಿ ಅನ್ನೋ ಥರ ಮಾತಾಡ್ತೀಯಲ್ಲ. ರಾಕೇಶ, ನೀನು ಈ ರೀತಿ ಹಾಳಾಗ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣೋ. ಅಲ್ಲ, ನಾನು ಸಾಕಿದ ರೀತಿಲಿ ಏನು ತಪ್ಪಿತ್ತು, ಏನು ಕೊರತೆ ಇತ್ತು, ನೀನು ಯಾಕೋ ಹಿಂಗಾಗ್ಬಿಟ್ಟೆ, ಯಾಕೋ?
ಎಲ್ಲ ಅವ್ನು ಮಾಡ್ಕೊಂಡಿರೋ ಫ್ರೆಂಡ್ಸ್ ಸಹವಾಸ ಕಣೆ, ಎಲ್ಲ ಹಾಳು ಮಾಡಿಬಿಟ್ರು ಅವನನ್ನು. ನೀನು ಅದನ್ನು ಅರ್ಥ ಮಾಡ್ಕೊಳ್ದೇನೆ ಅವನಿಗೆ ಹೊಡಿತಾನೆ ಬಡಿತಾನೆ, ಇರೋದೊಬ್ಬನೇ ಮಗ ಅಂತ ಮುದ್ದು ಮಾಡಿ ಮಾಡಿ ಹಾಳು ಮಾಡಿದೆ. ಅವನು ನೋಡಿದ್ರೆ ಹೀಗೆ ಬಂದು ನಿಂತ್ಕೊಂಡ ನಮ್ಮನೆ ಕೊಲ್ಲೋ ಅಷ್ಟು.
ಕೊಲ್ಲೋ ಕೊಲ್ಲು ಕೊಲ್ಲು ನನ್ನ ಮಗನೇ. ಇಂಥ ಪಾಪಿ ಮಗನ ಹೆತ್ತಿದ್ದಕ್ಕೆ ಇದೇ ನಮಗೆ ಸರಿಯಾದ ಶಿಕ್ಷೆ. ಆದರೆ ಒಂದೇ ಒಂದು ಕಣೋ, ನೀನು ನನ್ನನ್ನು ಬೇಕಾದ್ರೆ ಕೊಂದುಬಿಡು, ಆದರೆ ನಿಮ್ಮ ಅಮ್ಮನ ಮಾತ್ರ ಏನೂ ಮಾಡಬೇಡ ಕಣೋ, ಏನೂ ಮಾಡಬೇಡ. ಅವಳು ನಿನಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾಳೆ, ನನ್ನ ಮಗ ಚೆನ್ನಾಗಿರಲಿ ಅಂತ. ಅವಳನ್ನ ನೀನು ಕೊಲ್ಲೋದು ನನ್ನ ಕೈಲಿ ನೋಡೋದಕ್ಕಾಗಲ್ಲ. ನನ್ನನ್ನು ಬೇಕಾದ್ರೆ ಕೊಂದುಬಿಡ್ರಿ, ಅವಳನ್ನ ಬಿಟ್ಬಿಡೋ, ಹೇಗೋ ಬದುಕೋತಾಳವಳು.
ಇಲ್ಲ ಇಲ್ಲ ಇಲ್ಲ, ನೋಡೋ ರಾಕೇಶ, ನೀನು ನನ್ನನ್ನು ಕೊಂದುಬಿಡು, ಆದರೆ ನಿಮ್ಮಪ್ಪನ ಮಾತ್ರ ಏನು ಮಾಡಬೇಡ ಕಣೋ. ನಿಮ್ಮಪ್ಪ ನನ್ನನ್ನು ಮದುವೆ ಆದಾಗಿಂದ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರು ಸಾಯೋದನ್ನ ನನ್ನ ಕೈ ನೋಡೋಕ್ಕಾಗಲ್ಲಪ್ಪ, ನನ್ನ ಕೈ ನೋಡೋಕ್ಕಾಗಲ್ಲ. ಅವರು ಹೇಗೋ ಬದುಕೋತಾರೆ, ಹೇಗೋ ಬದುಕೋತಾರೆ. ನೀನು ನನ್ನ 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 ಕೊಂದ್ಬಿಡು, ನನ್ನ ಕೊಂದುಬಿಡು. ನಿನ್ನಂಥ ಪಾಪಿ ಮಗನ ಹೆತ್ತಿದ್ದಕ್ಕೆ ಇದೇ ಸರಿಯಾದ ಶಿಕ್ಷೆ ಅಂತ ನಾನು ಅನ್ಕೋತೀನಿ.
ಅಬ್ಬಬ್ಬಬ್ಬ, ಪರವಾಗಿಲ್ವೇ, ಇಬ್ರು ಗಂಡ ಹೆಂಡತಿ ಚೆನ್ನಾಗೇ ನಾಟಕ ಆಡ್ತೀರಾ? ಈ ಥರ ಬಣ್ಣ ಬಣ್ಣದ ಮರಳು ಮಾತುಗೆಲ್ಲ ನಾನು ಬಗ್ಗೋದೇ ಇಲ್ಲ. ಅಪ್ಪನ ಕೊಲ್ಬೇಡ ಅಂತ ಅಮ್ಮ, ಅಮ್ಮನ ಕೊಲ್ಬೇಡ ಅಂತ ಅಪ್ಪ, ಒಳ್ಳೆ ಜೋಡಿನೇ. ಹ್ಞೂ ಅಯ್ಯೋ ಪಪ್ಪ ಅಂತ ಅನ್ಸುತ್ತೆ. ಆದರೂ ನನಗೆ ಆ ಲಿಲ್ಲಿ ಆತ್ಮನಿಂದ ಬಿಡುಗಡೆ ಸಿಗಬೇಕು ಅಂದರೆ ನೀವಿಬ್ರು ಸಾಯಲೇಬೇಕಲ್ಲ. ಸೊ I am helpless. ಇದನ್ನು ತಪ್ಪಿಸೋದಕ್ಕೆ ನನ್ನ ಕೈಲಂತೂ ಸಾಧ್ಯ ಇಲ್ಲ. ಸ್ವಾಮೀಜಿ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ಇವತ್ತದೇನೋ ಪೂರ್ಣಿಮೆ ಅಂತಲ್ಲ, ಹಾಂ, ಇವತ್ತು ವಿಶೇಷವಾದ ಶಕ್ತಿ ಬರುತ್ತಂತೆ ನೋಡಿ. ನಾನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಲಿಲ್ಲಿನ ಕೊಂದಿದ್ದು ನಿಜ. ನನ್ನ ಕಾಲು ಗಡ್ಡ ಬಂದಲು ಸತ್ಲು. ನಾನು ಅವಳಿಗೆ ಮೋಸ ಮಾಡಿದ್ದು ನಿಜ. ಅವಳೊಬ್ಬಳೇ ಅಲ್ಲ, ತುಂಬ ಜನ ಹೆಣ್ಮಕ್ಳಿಗೆ ಇದೇ ರೀತಿ ಮಾಡಿದ್ದೀನಿ. ಆದರೆ ಯಾರೂ ಅವಳ ಥರ ಧೈರ್ಯ ಮಾಡಿ ಮುಂದೆ ಬರಲಿಲ್ಲ. ಬಂದಿದ್ದಿದ್ರೆ ಇವಳ ಪರಿಸ್ಥಿತಿನೂ ಅವ್ರಿಗೆ ಆಗ್ತಿತ್ತು. ಇವಾಗ ಅದೆಲ್ಲ ಆಗೋಗಿರೋ ಕತೆ ಬಿಡಿ. ಇವಾಗ ನನಗೆ ಲಿಲ್ಲಿ ಆತ್ಮನಿಂದ ಮುಕ್ತಿ ಬೇಕು ಅಂತಂದರೆ ಬಲಿ ಕೊಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಆರಾಮಾಗಿ ಹೋಗಿ ಹ್ಞೂ ಸ್ವರ್ಗದಲ್ಲೂ ನರ್ಕದಲ್ಲೂ ಸ್ವಲ್ಪ ಜಾಗ ಸಿಗುತ್ತೆ. ಇಬ್ಬರು ಗಂಡ ಹೆಂಡತಿ ಆರಾಮಾಗಿ ಇದ್ದು ಬಿಡಿ. ಇನ್ನೇ ನನಗೆ ಅಂತಲೇ ಆಸ್ತಿ ಮಾಡಿದ್ದೀರಾ, ಸಾಕು ನನಗೆ. ಒಂದು ಬ್ಯೂಟಿಫುಲ್ ಆಗಿರೋ ಹುಡುಗಿನ ಮದುವೆ ಮಾಡಿಕೊಂಡು ಆರಾಮಾಗಿ ಇದ್ದು ಬಿಡ್ತೀನಿ ರಾಜನ್ ಥರ.
ಥೂ ಪಾಪಿ ನನ್ನ ಮಗನೇ, ನಿನಗೆ ಒಳ್ಳೇದಾಗಲ್ಲ ಕಣೋ. ಅಪ್ಪ ಅಮ್ಮನ ಸಮಾಧಿ ಮೇಲೆ ಹಾಂ ಖುಷಿ ಪಡಬೇಕು ಅಂತ ಅಂದ್ಕೊಂಡಿದ್ಯಾ? ಹೇಗೋ ಜೀವನ ಮಾಡ್ತೀಯ ನೀನು, ಹೇಗೆ ಮಾಡ್ತೀಯ, ಹೇಗೆ ಖುಷಿಯಾಗಿರ್ತೀಯ ಜೀವನದಲ್ಲಿ? ನೋಡ್ತಿರು ನೋಡ್ತಿರೋ ನಿನಗೆ ಇಂಥ ಪರಿಸ್ಥಿತಿ ಬರುತ್ತೆ ಅಂತ ನೋಡ್ತಿರೋ.
ಎಂಥ ಪರಿಸ್ಥಿತಿನೂ ಬರಲ್ಲ. ನಾನು ಖುಷಿಯಾಗಿ ಆರಾಮಾಗಿ ಜೀವನ ಪೂರ್ತಿ ಚೆನ್ನಾಗಿರ್ತೀನಿ. ಅಪ್ಪ, ಇನ್ನೂ ಎರಡು ಅವರ್ ಇದೆ ಟೈಮು. ನೀವು ಮಲ್ಕೊಳ್ಳಿ, ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ. ಹ್ಞೂ ಇಬ್ಬರು ಎಸ್ಕೇಪ್ ಆಗೋಕ್ಕೆ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಸರಿ ಇರೋಲ್ಲ. ಅದು ಅಲ್ಲದೆ ಇಲ್ಲಿ ಎಸ್ಕೇಪ್ ಆಗೋಕ್ಕೆ ಜಾಗನೂ ಇಲ್ಲ ಬಿಡಿ. ಹೊರಗಡೆ ಅಕ್ಕಪಕ್ಕ ಯಾವ ಮನೆಗಳು ಇಲ್ಲ ಇಲ್ಲಿ. ಇನ್ನು ಹೊರಗಡೆ ನಾವೇ ಇರ್ತೀವಿ. ನೀವು ಆಚೆ ಬಂದರೆ ನಮಗೆ ಗೊತ್ತಾಗೇ ಆಗುತ್ತೆ. ನೆಮ್ಮದಿಯಾಗಿ ಕೊನೇ ನಿದ್ದೆ ಮುಗಿಸ್ಕೊಂಬಿಡಿ. ಹ್ಞೂ ಏನೋ ಸರಿ, ನಾನು ಇಲ್ಲೇ ಇರ್ತೀನಿ ಹೊರಗಡೆ. ಹ್ಞೂ ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ. ಹ್ಞೂ ಮಾತಾಡ್ತಿದ್ರೆ ಬೆಳಗ್ಗೆ ಆಗೋರ್ಗು ಮಾತಾಡ್ತಾನೆ ಇರ್ತೀರ. ಹ್ಞೂ.
ನೋಡೆ ನೋಡೆ ಪಾರ್ವತಿ, ಎಂಥ ಮಗಂಗೆ ಜನ್ಮ ಕೊಟ್ಬಿಟ್ವೆ ನಾವು. ಹಾಂ, ಯಾವ ಜನ್ಮದಲ್ಲಿ ನಮಗೆ ನನಗೇನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ಎಲ್ಲ ನಮ್ಮ ಹಣೆ ಬರ ರೀ, ಎಲ್ಲ ನಮ್ಮ ಹಣೆ ಬರ. ಶಾಂತ ಪಾಪ ಇವತ್ತು ಅವಳ ಮನೆಗೆ ಹೋಗಿ ಒಳ್ಳೆ ಕೆಲಸ ಮಾಡಿದಾಳೆ. ಅವಳಿಗಾದ್ರೂ ಇನ್ಮೇಲೆ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಅವಳೇನಾದ್ರು ಇಲ್ಲಿದ್ದಿದ್ರೆ ನಮ್ಮ ಪರಿಸ್ಥಿತಿನೇ ಅವಳಿಗೆ ಬಂದ್ಬಿಡ್ತಾ ಇತ್ತು. ದೇವ್ರು ಕಾಪಾಡ್ಬಿಟ್ಟ ಅವಳನ್ನ.
ಹೌದು ಪಾರ್ವತಿ, ಹೌದು. ಅವ್ರ ತಂದೆ ತಾಯಿ ಬಂದು ಕರ್ಕೊಂಡೋಗಿ ಒಳ್ಳೆ ಕೆಲಸ ಮಾಡಿದ್ರು. ಪಾಪ ಆ ಹೆಣ್ಮಗಳು ಯಾರೋ ಏನೋ ಗೊತ್ತಿಲ್ಲ, ಲಿಲ್ಲಿ ಅವಳನ್ನ ಅನ್ಯಾಯವಾಗಿ ಕೊಂದ್ಬಿಟ್ಟಿದ್ದಾನಲ್ಲ ಈ ಪಾಪಿ. ಪಾಪ ಎಷ್ಟು ಕಷ್ಟಪಡ್ತಿದ್ಯೋ ಆತ್ಮ. ಆತ್ಮಕ್ಕೆ ಇವತ್ತು ಮುಕ್ತಿ ಕೊಡ್ತೀವಿ ಅಂತ ಬೇರೆ ಹೇಳ್ತಿದ್ದಾರೆ, ನಾಶ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾನೆ ಆ ಕಾಳು ಸ್ವಾಮೀಜಿ. ದೇವರೇ ಭಗವಂತ, ಆತ್ಮಕ್ಕೆ ನೀನೇ ದಾರಿ ತೋರಿಸ್ಬೇಕಪ್ಪ. ಇಂಥ ಪಾಪಿಗಳನ್ನ ನೀನೇ ನಾಶ ಮಾಡಬೇಕು. ಇಲ್ಲ ಅಂತಂದರೆ ಇದೇ ರೀತಿ ಎಷ್ಟು ಹೆಣ್ಮಕ್ಳಿಗೆ ಮೋಸಗಳಾಗುತ್ತೋ ಏನೋ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮಲ್ಲಿ ಇವತ್ತು ನಿಮಗೋಸ್ಕರ ಐದು ಎಪಿಸೋಡ್ಸ್ನ ಹಾಕ್ತೀನಿ ಅಂತ ನಾನು ಲಾಸ್ಟ್ ಎಪಿಸೋಡ್ಸಲ್ಲಿ ಹೇಳಿದ್ದೆ. ಅದ್ರ ಬಗ್ಗೆನೇ ಒಂದು ವೀಡಿಯೋಸ್ನ ನಾವು ಮಾಡ್ಬಿಟ್ಟು ಹಾಕಿದ್ದೀವಿ. ಶಾಂತಕ ಮಾಡ್ಬಿಟ್ಟು ಹಾಕಿದ್ದಾರೆ. ಫುಲ್ ಡೀಟೇಲ್ಸ್ ಅದರಲ್ಲೇ ಹೇಳಿದ್ದೀವಿ. ಇವತ್ತು ಐದು ಎಪಿಸೋಡ್ ಬರುತ್ತೆ ಬ್ಯಾಕ್ ಟು ಬ್ಯಾಕ್, ತಪ್ಪದೆ ನೋಡಿ. ಈ ಸ್ಟೋರಿ ಮುಂದುವರಿಯುವುದು. ನಾನು ಆಲ್ರೆಡಿ ಬಂದಾಯಿತು. ಮುಂದೆ ಏನು ಮಾಡ್ತೀನಿ ನಾನು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡಿ. ಇವತ್ತು ಐದು ಎಪಿಸೋಡ್ಸ್ ಖಂಡಿತವಾಗ್ಲೂ ಪ್ರಸಾರ ಆಗುತ್ತೆ, ತಪ್ಪದೆ ನೋಡ್ತಾ ಇರಿ.